ಹಲೋ, ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಡೆದ Big Bash ಕೂಡ ಥ್ರಿಲ್ಲರ್ ಆಗಿತ್ತು ಗುರು. ಥ್ರಿಲ್ಲರ್ ಮೇಲೆ ಥ್ರಿಲ್ಲರ್ ಮ್ಯಾಚಸ್ಗಳನ್ನು ಕೊಡ್ತಾ ಇದೆ ಈ ಬಾರಿಯ Big Bash ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿತ್ತು. ಕೊನೆಯ ಬಾಲ್ನಲ್ಲಿ ಮ್ಯಾಚ್ ಫಿನಿಶ್ ಆಯಿತು. hobart Hurricanes ರೋಚಕ ವಿನ್ನನ್ನು ನಿನ್ನೆ ಪಡೀತು ಅಂತಲೇ ಹೇಳ್ಬೋದು. ಸೊ ಮ್ಯಾಚ್ನಲ್ಲಿ ಏನಾಯಿತು ಅಂತ ಸಣ್ಣ ವಿಡಿಯೋವನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲು ಬ್ಯಾಟಿಂಗ್ ಮಾಡಿದ ಬ್ರಿಸ್ಬೇನ್ ಹೀಟ್ ಒಳ್ಳೆಯ ಆರಂಭ ಪಡೆಯಲಿಲ್ಲ. ಮ್ಯಾಕ್ಸ್ವಿನಿ ಬೇಗ ಔಟ್ ಆಗ್ತಾರೆ 1 ರನ್ ಗಳಿಸಿ. ನಂತರ ಉಸ್ಮಾನ್ ಖವಾಜ ಸಖತ್ ಶಾಟ್ಸ್ಗಳನ್ನು ಹೊಡೆದ್ರು ಅಂತಲೇ ಹೇಳ್ಬೋದು. 9 ಬಾಲ್ನಲ್ಲಿ 23 ರನ್ ಒಂದು ಕ್ವಿಕ್ ಫೈರ್ ಇನ್ನಿಂಗ್ಸನ್ನು ಆಡಿ ಔಟ್ ಆಗ್ತಾರೆ. ಅದಾದ ಬಳಿಕ ಮಾರ್ನಸ್ ಲಬುಶೇನ್ ಮತ್ತು ರೆನ್ಶೋ ಚಿಂದಿ ಪಾರ್ಟ್ನರ್ಶಿಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ 68 ರನ್ಗಳ ಪಾರ್ಟ್ನರ್ಶಿಪ್, ಅದು ಕೂಡ ಕೇವಲ 37 ಬಾಲ್ನಲ್ಲಿ ಪಡೆದ್ರು. ರೆನ್ಶೋ ಅಗ್ರೆಸಿವ್ ಆಗಿ 25 ಬಾಲ್ನಲ್ಲಿ 40 ರನ್ನನ್ನು ಹೊಡಿತಾರೆ. ಸೊ ಅನ್ಫಾರ್ಚುನೇಟ್ಲಿ ಇವರು ರನ್ ಔಟ್ ಆಗಬೇಕಾಗಿ ಬರುತ್ತೆ. ಇಲ್ಲಿ ಸ್ವಲ್ಪ ಮ್ಯಾಚು ಹರಿಕೇನ್ಸ್ ಕಡೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಬ್ರಯಂಟ್ ಕೂಡ ಬೇಗ ಔಟ್ ಆಗ್ತಾರೆ. ಕೊನೆಯಲ್ಲಿ ಆಲ್ಸೂಪ್ ಮತ್ತು ಲ್ಯಾಬುಷನ್ ಒಂದು ಗ್ರೇಟ್ ಇನ್ನಿಂಗ್ಸ್ ಆಡ್ತಾರೆ. ಸೊ ಇದರೊಂದಿಗೆ 200 ರನ್ಗಳನ್ನು ಕಲೆ ಹಾಕ್ತಾರೆ ಅಂತಲೇ ಹೇಳ್ಬೋದು. 201 ರನ್ಗಳನ್ನು ಕಲೆ ಹಾಕ್ತಾರೆ ಬ್ರಿಸ್ಬೇನ್ ಹೀಟ್ ನಿಗದಿತ 20 ಓವರ್ಗಳಲ್ಲಿ. ಸೊ ಬಿಗ್ ಚೇಸ್ ಬರೋದಿತ್ತು, ಅದಕ್ಕೆ ಸಖತ್ತಾಗಿ ಓಪನಿಂಗ್ ಪಾರ್ಟ್ನರ್ಶಿಪ್ ಬಂತು ಜುವೆಲ್ ಮತ್ತು ಮಿಚೆಲ್ ಓವನ್ ಅವರಿಂದ. ಸಖತ್ತಾಗಿರೋ ಪಾರ್ಟ್ನರ್ಶಿಪ್, ಕ್ವಿಕ್ ಫೈರ್ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು ಓವನ್ ಅವರಿಂದ. ಸೊ ಕೇವಲ 7 ಓವರ್ನಲ್ಲಿ 80 ರನ್ನನ್ನು ಗಡಿ ಮುಟ್ಟಿಸಿದ್ರು ಈ ಜೋಡಿ. ಸಖತ್ತಾಗಿ ಆಡ್ತಿದ್ದ ಜೋಡಿ ಮಿಚೆಲ್ ಓವನ್ ಅವರನ್ನು ಕಳೆದುಕೊಳ್ತು. ಸೊ ಅದಾದ ಬಳಿಕ ಬಂದ ಚಾರ್ಲಿ ವಾಕಿಮ್ ಕೂಡ ಬೇಗ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ನಿಖಿಲ್ ಚೌಧರಿ ಮತ್ತು ಕ್ಯಾಲೆಬ್ ಜುವೆಲ್ ಒಂದೊಳ್ಳೆ ಪಾರ್ಟ್ನರ್ಶಿಪ್ಪನ್ನು ಮಾಡಿ ಮ್ಯಾಚ್ ಗೆಲ್ಬೋದು ಅಂತ ಮತ್ತೊಮ್ಮೆ ತೋರಿಸ್ತಾ ಇರ್ತಾರೆ ಟೀಮ್ಗೆ. ಸೊ ಅದಾದ ಬಳಿಕ ಮ್ಯಾಚನ್ನು ಫಿನಿಶ್ ಮಾಡೋ ಜವಾಬ್ದಾರಿಯನ್ನು ಮ್ಯಾಥ್ಯೂ ವೇಡ್ ಮತ್ತು ಡೋರನ್ ಪಡೆದುಕೊಳ್ತಾರೆ. ಕೊನೆಯ ಬಾಲ್ನಲ್ಲಿ ಒಂದು ರನ್ ಬೇಕಿತ್ತು, ಸಿಕ್ಸ್ ಹಾಕೋ ಮುಖಾಂತರ ಮ್ಯಾಥ್ಯೂ ವೇಡ್ ಮ್ಯಾಚನ್ನು ಫಿನಿಶ್ ಮಾಡ್ತಾರೆ. ಕೊನೆಯ ಬಾಲ್ನಲ್ಲಿ ಮ್ಯಾಚು ಎಂಡ್ ಆಗುತ್ತೆ. ಸೊ ಸಖತ್ತಾಗಿರೋ ಗೇಮು ಇದು ಖಂಡಿತವಾಗ್ಲೂ. ಸೊ ಒಂದೊಳ್ಳೆ ಚೇಸ್ ಕೂಡ ಬಂತು. 200+ ಚೇಸ್ ಮಾಡೋದು ಸುಲಭದ ಮಾತಲ್ಲ, ಅದನ್ನು ಕೂಡ ಚೇಸ್ ಮಾಡಿ ತೋರಿಸಿದ್ದಾರೆ. ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಸೊ hobart Hurricanes ಒಂದು ಒಳ್ಳೆ ವಿಕ್ಟ್ರಿಯನ್ನು ಪಡೀತು ಅಂತಲೇ ಹೇಳ್ಬೋದು ನಿನ್ನೆ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.